ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಬಹಳ ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಮಕ್ಕಳನ್ನ ರಸ್ತೆ ಮೇಲೆ ಬಿಟ್ಟಿರ್ತಾರೆ ಹೆಚ್ಚೆಚ್ಚು. ಆ ಸಂದರ್ಭದಲ್ಲಿ ಈ ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು, ಫೋನಲ್ಲಿ ಮಾತಾಡ್ಕೊಂಡು ವೇಗವಾಗಿ ಗಾಡೀಲಿ ಬರ್ಬೇಕಾದ್ರೆ ಮಕ್ಳಿಗೆ ಯಾರಿಗಾದ್ರೂ ತಗಲಿ ಅಥವಾ ದೊಡ್ಡವ್ರಿಗೆ ಯಾರಿಗಾದ್ರೂ ತಗಲಿ ಅಪಘಾತಗಳಾಗೋ ಸಾಧ್ಯತೆ ಇರುತ್ತೆ. ಅದಾಗಬಾರ್ದು ಅಂತಂದ್ರೆ ಸ್ವಲ್ಪ ಎಲ್ಲ ಗಮನ ಹರಿಸ್ಬೇಕು. ಮತ್ತೆ ಮಕ್ಳನ್ನೇನಿದೆ, ಸಂಜೆ 4, 4:30 ಹಂಗೆ ಸ್ಕೂಲಿಂದ ಬಂದ ತಕ್ಷಣ ಒಳಗೆ ಕುಂಡ್ರಿಸ್ಕೊಳ್ಳಿ. ಒಂದ್ ಅರ್ಧ ಗಂಟೆ ಆಟ ಆಡಕ್ ಬಿಟ್ಟು ಮನೆ ಒಳಗೆ ಕುಂಡ್ರಿಸಿ ಓದಕ್ ಸ್ಟಾರ್ಟ್ ಮಾಡಿಸಿ. ಒಂದ್ 4-5 ದಿವಸ, ಒಂದ್ ವಾರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಆಮೇಲೆ ತಂತಾನೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲಾ ಕಡೆ ಹೇಳ್ತೀನಿ, ಮುಂದೆ ಯಾವ್ದಾದ್ರು ಈ ತರ ಸಭೆ ಮಾಡುವಂತ ಸಂದರ್ಭದಲ್ಲಿ, ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಕಮಿಷನರ್ ಕರೆಯೋಣ, DC ಕರೆಯೋಣ, SP ಕರೆಯೋಣ ಅನ್ನುವಂಥದ್ದು ಆಗ್ಬಾರ್ದು. ಈ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲಿ ನಿಮ್ಮ ಮನೆ ಮಕ್ಕಳೇ ಯಾರಾದ್ರೂ ಒಂದು ಒಳ್ಳೆ ಸಾಧನೆ ಮಾಡಿದ್ರೆ ಅವ್ರನ್ನೇ ಅತಿಥಿಗಳಾಗಿ ಕರೆಸುವಂತ ಸಂದರ್ಭ ಎದುರಾಗಬೇಕು. ನಮ್ಮ ಏರಿಯಾದಲ್ಲಿ ಒಬ್ಬ ಯಾರೋ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಡಾಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಒಂದೇನೋ KAS officer ಆಗಿದ್ದಾನೆ, ಅಂತವ್ರನ್ನ ಗೆಸ್ಟ್ ಆಗಿ ಕರೆಯೋಣ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಲಿ. ಬಹಳ ಒಳ್ಳೆಯ ಒಂದು ಜಾಗದಲ್ಲಿ ಇದ್ದೀರಿ. ನಾವೆಲ್ಲ ಚಿತ್ರದುರ್ಗದಲ್ಲಿ ಹುಟ್ಟಿ ಬೆಳೆದಿದ್ದು ಏರಿಯಾ ನೋಡ್ಬಿಟ್ರೆ ಇವರು ಅಲ್ಲಿ ಹುಟ್ಟಿ ಬೆಳೆದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ರ ಅನ್ನೋ ಟೈಪ್ ನಿಮ್ಗೆ ಅನ್ಸುತ್ತೆ. ಯಾಕಂದ್ರೆ ಚಿಕ್ಕದೊಂದು ಹೌಸಿಂಗ್ ಬೋರ್ಡ್ ಕಾಲೋನಿ ನಾವಿದ್ದಂಥವ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿರುವಂತಹ ಶಾಲೆಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಇವತ್ತಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ನಮಗೆ ಮೊಬೈಲ್ಗಳಲ್ಲಿ ಸಿಗುವಂತ ಮಾಹಿತಿ ಇರ್ಬೋದು, ಇದನ್ನೆಲ್ಲ ಸಕಾರಾತ್ಮಕವಾಗಿ ಉಪಯೋಗ ಮಾಡಿಕೊಂಡ್ರೆ ಖಂಡಿತ ಮನೆ ಮನೆಯಲ್ಲೂ ಒಂದೊಂದು ಸಾಧನೆ ಮಾಡುವಂತ ಮಕ್ಕಳನ್ನ ತಯಾರು ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಹೆಣ್ಮಕ್ಳೇನಿದ್ದಾರೆ, ಹೆಣ್ಮಕ್ಳಿಗೆ ಸ್ವಲ್ಪ ಚೆನ್ನಾಗಿ ಓದಿಸಿ. ನೋಡಿ, ಹುಡುಗಿ 7ನೇ ಕ್ಲಾಸ್ ಓದ್ತಾ ಇದೆಯಂತೆ. ಇನ್ನೊಂದು ಆ ಕಡೆ ಅಲ್ಲಿ ಮಾತಾಡಿಸ್ತಾ ಇದ್ದೆ, SLC ಓದ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳ್ತಾರೆ ಹುಡುಗಿ. ಸೊ ಹೆಣ್ಮಕ್ಳಿಗೆ ಇನ್ನೂ ಬಹಳ ಶ್ರದ್ಧೆಯಿಂದ ಓದ್ತಾರೆ. ಗಂಡು ಮಕ್ಳಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು, ಆಟ ಆಡಕ್ ಹೋಗೋದು, ಹೊರಗಡೆ ಬೇರೆ ಚಿಂತೆ ಇರುತ್ತೆ. ಹೆಣ್ಮಕ್ಳಿಗೆ ಆ ಥರ ಚಿಂತೆ ಇರಲ್ಲ. ಒಂದ್ ಸ್ವಲ್ಪ ನೀವು ಪುಷ್ ಮಾಡ್ಬಿಟ್ರೆ, ಸ್ವಲ್ಪ ಪುಷ್ ಮಾಡ್ಬಿಟ್ರೆ ಎಲ್ಲೋ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಆ ಕೆಲಸ ಕೂಡ ಆಗ್ಲಿ. ಅಲ್ತಾಫ್ ಅವರು ಇದೊಂದು ಇನಿಷಿಯೇಟಿವ್ ತಗೋಬೇಕು. ನಿಮ್ಮ ಏರಿಯಾದಲ್ಲಿ ಏನು ಎಜುಕೇಶನ್ ಅಲ್ಲಿ ಬ್ಯಾಕ್ ವರ್ಕ್ ಇರ್ತಾರೆ, ಈಗ ಪರ್ಟಿಕ್ಯುಲರ್ಲಿ ಮುಸ್ಲಿಂ ಸಮುದಾಯ ಎಲ್ಲಿ ಹೆಚ್ಚಿದೆ ಅಲ್ಲಿ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರುವಂತದ್ದು ನಾವು ನೋಡ್ತಾ ಇದೀವಿ. ಸುಮ್ಮನೆ ಹೆಸರಿಗೆ 10ನೇ ಕ್ಲಾಸ್ ಆಗಿದೆ, ITI ಆಗಿದೆ, ಡಿಪ್ಲೊಮಾ ಆಗಿದೆ ಅಥವಾ PUC ಆಗಿದೆ ಅಂತಂದ್ರು ಆ ಕ್ವಾಲಿಟಿ ಎಜುಕೇಶನ್ ಪಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲರಾಗಿರ್ತಾರೆ. ಹಂಗಾಗಿ ಸ್ವಲ್ಪ ಹೆಚ್ಚೆಚ್ಚು ಇವಾಗ ಮದ್ರಾಸಗಳಲ್ಲೂ ಸಾಕಷ್ಟು ಕಡೆ ನಾನು ನೋಡಿದೆ, ಅಲ್ಲಿ ಕೂಡ ಈ ತರ ಸ್ವಲ್ಪ ಎಜುಕೇಶನ್ ಓರಿಯೆಂಟೇಷನ್ ಇರುವಂತದ್ದು, ಆಮೇಲೆ ನಾಳೆ ಏನಾದ್ರು ಸ್ಕಿಲ್ಸ್ ಅಕ್ವಿಸಿಷನ್ ಮಾಡ್ಕೊಳ್ಳುವಂಥದ್ದು, ಹೆಣ್ಮಕ್ಳಿಗೆ ನಾಳೆ ದಿನ ಏನಾದ್ರು ಸಮಸ್ಯೆ ಆದಾಗ ಸ್ವಂತ ದುಡಿಮೆ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಆಗುವಂಥದ್ದು, ಆ ಥರದ್ದೆಲ್ಲ ಸ್ವಲ್ಪ ನೀವು ಫೋಕಸ್ ಮಾಡೋದ್ರ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಅಂತ ನಾನಾದ್ರೂ ಒಂದು ಅಭಿಪ್ರಾಯ ಮತ್ತು ಸಲಹೆಯನ್ನ. ಅಲ್ತಾಫ್ ಅವರು ನಮಗೆ ಬಹಳ ಆಪ್ತರು. ಯಾಕಂದ್ರೆ ಯಾವುದೇ ಒಂದು ವಿಷಯ ನಮ್ಮ ಹುಬ್ಬಳ್ಳಿ ಭಾಗದಲ್ಲಿ ಇದ್ದಂತ ಸಂದರ್ಭದಲ್ಲಿ, ಅದರಲ್ಲೂ ಅಲ್ಪಸಂಖ್ಯಾತರ ಸಂಬಂಧ ಇದ್ದಂತ ವಿಷಯಗಳಲ್ಲಿ ನಾವು ಅವ್ರಿಗೆ ನೇರವಾಗಿ ಮಾತಾಡಿ ಏನಿದೆ ಏನಿಲ್ಲ ಅಂತ ತಿಳ್ಕೊತೀವಿ. ಮತ್ತೆ ಏನ್ ಆಗ್ಬೇಕು ಅನ್ನೋಂಥದ್ದು ನಾವು ಹೇಳಿದಂತ ಸಂದರ್ಭದಲ್ಲಿ ನಾವೇನ್ ನಿರೀಕ್ಷೆ ಮಾಡಿರ್ತೀವೋ ಅದಕ್ಕಿಂತ ಹೆಚ್ಚಿನ ಸಹಕಾರವನ್ನ ಸದಾ ಕೊಡ್ತಾ ಬಂದಿದ್ದಾರೆ. ಅವರಾಗಿರ್ಬೋದು, ನಮ್ಮ ಹಿಂಡಸ್ಗೇರಿ ಸಾಹೇಬ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ. ಹಂಗಾಗಿ ಇದೇನು ಸಿದ್ಧಾರೂಢ ಅಜ್ಜರ ಆಶ್ರಯದಲ್ಲಿ, ಅವರೊಂದು ಆಶೀರ್ವಾದದಲ್ಲಿರುವಂತ ಜಾಗ ಇದೆ ಇದು. ಶಿಶುನಾಳ ಶರೀಫ್ ಓಡಾಡಿರೋ ಜಾಗ ಇದೆ, ದಾರಾ ಬೇಂದ್ರೆ ಅಜ್ಜರು ಓಡಾಡಿರೋ ಜಾಗ ಇದೆ. ಈ ಜಾಗದ ತೂಕ ಏನಿದೆ ಅದನ್ನ ಇನ್ನೂ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮಾತನ್ನ ನಾನು ಹೇಳಲೇಬೇಕು. ಅಲ್ತಾಫ್ ಅವ್ರಿಗೂ ಹೇಳ್ತಾ ಇದ್ದೆ, ಕಳೆದ 10-11 ತಿಂಗಳಲ್ಲಿ ನಾನು ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಹುಬ್ಬಳ್ಳಿ ಧಾರವಾಡ ಬಹಳ ಒಳ್ಳೆ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲ ಜಾತಿ ಸಮುದಾಯದವರು ಬಹಳ ಅನ್ಯೋನ್ಯತೆ ಇದ್ದಾರೆ, ಯಾವುದೂ ಘಟನೆಗಳಾಗಿಲ್ಲ. ಮತ್ತೆ ಅತ್ಯಂತ ಉತ್ತಮ ಕಾನೂನು ಸುವ್ಯವಸ್ಥೆ ನಾವು ಕಾಪಾಡೋ ನಿಟ್ಟಿನಲ್ಲಿ ಎಲ್ಲರದ್ದು ಸಹಕಾರ ಇದೆ. ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಜೈನ್ಸ್ ಇರ್ಬೋದು, ಎಲ್ಲ ಸಮುದಾಯದವರು, ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು, ಎಲ್ಲ ಆರ್ಗನೈಸೇಷನ್ ಅವರು ಒಳ್ಳೆಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಮತ್ತೆ ಮತ್ತೊಮ್ಮೆ ಇಲ್ಲಿ ನಿಮ್ಮೆಲ್ಲರ ಎದುರಲ್ಲಿ ನಾನು ಅಪೇಕ್ಷೆ ಪಡ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.